ಮೇಡಮ್, ಅದೇ ಈ ಸಿನಿಮಾಗೆ ನೀವು ಯಾವ ಥರ ಸೆಲೆಕ್ಟ್ ಆದ್ರಿ?
ನನಗೆ ಆ್ಯಕ್ಚುಲಿ ಒಂದು ಕಾಲ್ ಬಂತು ದೃಷ್ಟಿ ಮೀಡಿಯಾ ಪ್ರೊಡಕ್ಷನ್ಸ್ ಕಡೆಯಿಂದ. ಆ್ಯಂಡ್ ಅವ್ರು ಹೇಳಿದಿಷ್ಟೇ, ಒಂದು ಲೈನ್ ಹೇಳಿದರು ನನ್ನ ಕತೆದು, ಈ ಥರ ಒಂದು ಸಿನಿಮಾ ಮಾಡ್ತಾಯಿದ್ದೀವಿ, ಒಂದು ಬ್ಲೌಸ್ನ ಇಟ್ಕೊಂಡು ಸಿನಿಮಾ ಮಾಡ್ತಾಯಿದ್ದೀವಿ, ಬ್ಲೌಸು ಪೊಲೀಸ್ ಸ್ಟೇಷನ್ಗೆ ಹೋಗುತ್ತೆ, ಕೋರ್ಟ್ಗೆ ಹೋಗುತ್ತೆ, ಈ ರೀತಿ ಇರುತ್ತೆ ಅಂತ. I found it very interesting. ನನಗೆ ಕೇಳಬೇಕಲ್ಲ ಈ ಕತೆ ಪೂರ್ತಿ, ನಿಮ್ಮನ್ನು ನಾವು ಲೀಡಾಗಿ ಕಾಸ್ಟ್ ಮಾಡಬೇಕು ಅಂತಿದ್ದೀವಿ ಅಂದ ತಕ್ಷಣ I was excited. ಒಂದು ಕಡೆ ತುಂಬ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಇದು, ಹೇಗಿರ್ಬೋದು ಏನು ಕತೆ ಅಂತ. I said okay, ಕೇಳಿಸ್ಕೊತೀನಿ. ಆ್ಯಂಡ್ ಆ್ಯಕ್ಚುಲಿ ಅವ್ರನ್ನ ಮೀಟ್ ಮಾಡಿದ್ಮೇಲೆ ಗೊತ್ತಾಗಿದ್ದು ಪಾವನ ಅವರು ಇದಕ್ಕೆ ಸ್ಕ್ರಿಪ್ಟ್ ಬರೆದಿರೋ ಅಂಥವ್ರು, ನಮ್ಮ ಡೈರೆಕ್ಟರ್ ಸಂತೋಷ್ ಕೊಡಂಕೇರಿ ಅವರ ವೈಫ್ ಪಾವನ ಅವರು. ಸೊ ಅವರು ಈ ಸ್ಕ್ರಿಪ್ಟನ್ನು ಬರಿಬೇಕಾದ್ರೆ ನನ್ನನ್ನೇ ಮನಸ್ಸಲ್ಲಿ ಇಟ್ಕೊಂಡು ಬರೆದಿದ್ದಂತೆ. ಸೊ ಆವಾಗಲೇ ಅವರು ಇದು ಮಾಡಿದ್ರೆ ಗೀತಾ ಅವ್ರನ್ನ ಇಟ್ಕೊಂಡು ಮಾಡಬೇಕು ಅನ್ನೋ ಥರದಲ್ಲಿ ಅವ್ರು ಯೋಚನೆ ಮಾಡಿದ್ದಿದೆ. ಯಾಕಂದರೆ ಇದೊಂದು ಬ್ಲೌಸ್ ಬಗ್ಗೆ ಸಿನಿಮಾ ಆಗಿರೋದ್ರಿಂದ ಇವಾಗ ನಾರ್ಮಲ್ ಇರೋರಿಗೆ, ಅಂದರೆ ಪ್ಲಸ್ ಸೈಜ್ ಇಲ್ಲದೆ ಇರೋರಿಗೆ, ನಾನು ಪ್ಲಸ್ ಸೈಜ್ ಅಬ್ನಾರ್ಮಲ್ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ, so normal is a wrong word. So plus size ಅಲ್ಲದೆ ಇರೋರಿಗೆ ಬಟ್ಟೆಗಳಲ್ಲಿ ಜಾಸ್ತಿ ಸಮಸ್ಯೆ ಆಗೋದು ಕಡಿಮೆ. ಅಂದರೆ ಅವ್ರಿಗೆ ಇವಾಗ ರೆಡಿಮೇಡ್ ಅಂದ ತಕ್ಷಣ ಟಕ್ ಅಂತ ಸಿಕ್ಬಿಡುತ್ತೆ. ಆ ಮಟ್ಟದಲ್ಲಿ ಅವ್ರಿಗೆ ಪ್ಲಸ್ ಸೈಜ್ ಇರೋರ್ಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಷ್ಟು ಪ್ರಾಬ್ಲಮ್ಸ್ ಪ್ಲಸ್ ಸೈಜ್ ಅಲ್ಲದೆ ಇರೋರ್ಗೆ ಆಗೋದಿಲ್ಲ. ಸೊ ಒಂದು ಪ್ಲಸ್ ಸೈಜ್ ಹುಡುಗಿಯನ್ನು ಇಟ್ಕೊಂಡು ಈ ಕತೆ ಮಾಡಿದ್ರೆ ಆ ಪ್ರಾಬ್ಲಮ್ದು ಇಂಟೆನ್ಸಿಟಿ ಏನಿದೆ ಜಾಸ್ತಿ ಆಗುತ್ತೆ. ಇವಾಗ ಒಂದು ಪ್ಲಸ್ ಸೈಜ್ ಇರೋರಿಗೆ ಇವಾಗ ಅರ್ಜೆಂಟಾಗಿ ನಾಳೆಗೆ ಬಟ್ಟೆ ಬೇಕು ಅಂತ ಹೋಗಿ ಮಾರ್ಕೆಟಲ್ಲಿ ಹುಡ್ಕಿದ್ರೆ ನಮ್ಮ ಸೈಜ್ ಸಿಗಲ್ಲ, ನಾವು ಹೊಲಿಸ್ಬೇಕಾಗತ್ತೆ ಟೇಲರ್ ಹತ್ರ ಕೊಟ್ಟು, ನಮಗೆ ಬೇಕಾಗಿರೋ ಥರ ಮೆಷರ್ಮೆಂಟ್ಸು ಅದು ಇದು ಎಲ್ಲ ಇರುತ್ತೆ. ಸೊ ಒಂದು ಆ ಥರ ಒಂದು ಹುಡುಗಿಯನ್ನು ಇಟ್ಕೊಂಡು ಈ ಸಿನಿಮಾ ಮಾಡಿದ್ರೆ ಇನ್ನೂ ಇಂಟೆನ್ಸ್ ಆಗಿ ಕನ್ವೆ ಆಗುತ್ತೆ ವಿಷಯ ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಂಡು ಅವ್ರು ನನ್ನನ್ನು ಮನಸ್ಸಲ್ಲಿ ಇಟ್ಕೊಂಡು ಕತೆ ಬರೆದಿದ್ದು. ಆ್ಯಂಡ್ ಎಸ್, ಹಾಗೆ ನಾನು ಈ ಚಿತ್ರದಲ್ಲಿದ್ದೀನಿ.
ಓಕೆ ಮೇಡಮ್, ಈ ಶೂಟಿಂಗ್ ಸ್ಪಾಟಲ್ಲಿ ನಿಮಗೆ ಯಾವಾಗಾದರೂ ಒಂದು ಶಾಟು ತುಂಬ ಕಷ್ಟ ಆಗ್ತಾ ಇದೆ ಅನ್ನೋ ಥರ ಆಗಿದ್ದ ಎಕ್ಸ್ಪೀರಿಯನ್ಸ್ ಇದೆ ನಮ್ಮಲ್ಲಿ?
ತುಂಬ ಕಷ್ಟ ಆಗ್ತಿದೆ ಅಂತ
ಅಂದರೆ ಡಬಲ್ ಕಾಲ್ ಶೀಟ್ ಎಲ್ಲ ವರ್ಕ್ ಮಾಡ್ತಾ ಇರ್ತೀರಾ ಆ ಥರ?
ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಆ ಥರ ನಾವು ಡೇ ಆ್ಯಂಡ್ ನೈಟ್ ವರ್ಕ್ ಮಾಡಿದ್ರು ಆ ಸೀನ್ಸ್ ಎಷ್ಟು ಎಂಜಾಯ್ ಮಾಡ್ತಿದ್ವಿ ನಾವು ಅಂತಂದರೆ, ನಮಗೆ ಸುಸ್ತಾಗಲಿ ಅಥವಾ ಪ್ರೆಷರ್ ಆಗಲಿ ಟೆನ್ಷನ್ ಆಗಲಿ, ಅಪ್ಪ ಸಾಕಪ್ಪ ಮುಗಿಸ್ಬಿಟ್ಟು ಮನೆಗೆ ಹೋಗೋಣ ಗುರು ಅನ್ನೋ ಥರ ಫೀಲಿಂಗ್ ಯಾವತ್ತೂ ಬಂದಿಲ್ಲ.
ಓಕೆ. ಓಕೆ. ಹಾಂ. ಓಕೆ.
ನಾನು ಎಲ್ಲ ಸೀನ್ಗಳನ್ನು ಎಂಜಾಯ್ ಮಾಡಿ ಮಾಡಿದ್ದೀನಿ. ಇನ್ಫ್ಯಾಕ್ಟ್ ಸ್ವಲ್ಪ ಆ್ಯಕ್ಚುಲಿ ನಮ್ಮ ಶೆಡ್ಯೂಲ್ ಸ್ವಲ್ಪ ಟೈಟೇ ಇತ್ತು.
ಓಕೆ.
ಸ್ವಲ್ಪ ಟೈಟ್ ಶೆಡ್ಯೂಲಲ್ಲೇ ಶೂಟ್ ಮಾಡ್ತಿದ್ವಿ. ಬೆಳಗ್ಗೆ ಬೇಗ 5 ಗಂಟೆಗೆ ಎದ್ದೇಳಬೇಕಾಗಿತ್ತು, ಶೂಟಿಂಗ್ ಮುಗಿಯೋದು 10 ಗಂಟೆ ಆಗ್ತಿತ್ತು ಒಂದೊಂದು ಸತಿ, ಒಂದೊಂದು ಸತಿ ಸಂಜೆ ಮುಗೀತಿತ್ತು. ಆದ್ರೂ ನಾವು ಎಂಜಾಯ್ ಮಾಡಿಕೊಂಡು ಶೂಟ್ ಮಾಡಿದ್ದೀವಿ. ತೀರಾ ಕಷ್ಟ ಕೊಡೋ ಅಂಥದ್ದೇನೂ ಇರಲಿಲ್ಲ.
ಇರಲಿಲ್ಲ ಅಂತ. ಸೀರಿಯಲ್ ಮಾಡ್ತಾ ಇದ್ರಿ ಮೇಡಮ್ ಇದಕ್ಕೆ ಮುಂಚೆ. ಸೀರಿಯಲ್ ಮಾಡೋದಕ್ಕೂ ಈ ಸಿನಿಮಾ ಮಾಡೋದಕ್ಕೂ ನಿಮಗೆ ಏನು ಅನ್ಸುತ್ತೆ ಡಿಫ್ರೆನ್ಸು, ಯಾವ ಥರ?
ಸೀರಿಯಲ್ ಸರ್, ಅಲ್ಲಿ ಶೂಟಿಂಗ್ ಪ್ರಾಸೆಸ್ ಏನಿದೆ ಅಲ್ಲಿ ಕಂಪ್ಲೀಟಾಗಿ ಬೇರೆ ಇರುತ್ತೆ. ಅಲ್ಲಿ ನೋಡೋಕೆ ಹೋದರೆ ನಿಜವಾಗ್ಲೂ ಪ್ರೆಷರ್ ಇರುತ್ತೆ. ಆ್ಯಂಡ್ ಇಷ್ಟು ದಿನದಲ್ಲಿ ಇಷ್ಟು ಎಪಿಸೋಡ್ ಆಗಲೇಬೇಕು ಅನ್ನೋದೊಂದಿರುತ್ತೆ, ಬ್ಯಾಂಕಿಂಗ್ ಆಗಬೇಕು ಅನ್ನೋದೊಂದಿರುತ್ತೆ, ಮಧ್ಯದಲ್ಲಿ ಇನ್ಸರ್ಷನ್ ಸೀನ್ಸ್ ಬರ್ತವೆ.
ಓಕೆ.
ಕೆಲವೊಂದು ಅವತ್ತಿನ ದಿನಕ್ಕೆ ಪ್ರಾಪರ್ಟಿ ರೆಡಿ ಆಗಿರೋದಿಲ್ಲ, ಅವತ್ತಿನ ದಿನ ಯಾರೋ ಆರ್ಟಿಸ್ಟಿಗೆ ಸಡನ್ನಾಗಿ ಹುಷಾರಿಲ್ಲದೆ ಆಗೋಗುತ್ತೆ. ಸೊ ಅವಾಗ ಸೀನ್ಸ್ ಸಡನ್ನಾಗಿ ಚೇಂಜ್ ಮಾಡ್ತಾರೆ. ಒಂದು ದಿನಕ್ಕೆ ಒಂದೊಂದು ಸತಿ 20-25 ಸೀನ್ಸ್ ಮಾಡಿದ್ದು ಉಂಟು. 3 camera setup, 4 camera setup. So ಅಲ್ಲಿ ಕಲ್ಚರ್ ಏನಿದೆ, ಶೂಟಿಂಗ್ ಕಲ್ಚರ್ ಏನಿದೆ ಬೇರೆನೇ ಸರ್.
ಓಕೆ.
ಅಫ್ಕೋರ್ಸ್ ಟಿವಿಯಲ್ಲಿ ಇವಾಗಿನ ಇದು ನೋಡೋಕೆ ಹೋದರೆ ನೀವು ಟಿವಿಯಲ್ಲಿ ವಿಸಿಬಿಲಿಟಿ ಜಾಸ್ತಿ ಇದೆ, ಅಥವಾ ಟಿವಿ ಸ್ಕ್ರೀನಲ್ಲಿ ಇರೋರನ್ನ ಜನ ಜಾಸ್ತಿ ನೆನ್ಪಿಟ್ಕೋತಾರೆ. ಆ್ಯಂಡ್ ಸೀರಿಯಲ್ ಎಲ್ಲರೂ ಮಿಸ್ ಮಾಡದೆ ನೋಡ್ತಾರೆ. ಎಸ್ಪೆಷಲಿ ನೀವು ಉತ್ತರ ಕರ್ನಾಟಕ ಸೈಡು ಅಥವಾ ಹಳ್ಳಿಗಳ ಕಡೆ ಹೋದರೆ 6 ಗಂಟೆಗೆ ಟಿವಿ ಆನ್ ಆಯಿತು ಅಂತಂದರೆ 10 ಗಂಟೆ ತನಕ ಯಾವ್ಯಾವ ಸೀರಿಯಲ್ ಬರುತ್ತೆ ಎಲ್ಲ ಒಂದನ್ನು ಬಿಡದೆ ನೋಡ್ತಾರೆ. ಅಷ್ಟು ಒಂದು ಕ್ರೇಜ್ ಇದೆ ಸೀರಿಯಲ್ಗಳ ಬಗ್ಗೆ ಅಥವಾ ಸೀರಿಯಲ್ ಆರ್ಟಿಸ್ಟ್ಗಳ ಬಗ್ಗೆ ತುಂಬ ಪ್ರೀತಿ ಇದೆ. ಬಟ್ ಸಿನಿಮಾ ಅಂತ ಬಂದಾಗ ಅಲ್ಲಿ ವರ್ಕ್ ಸ್ವಲ್ಪ ಡೀಟೇಲ್ ಆಗಿರುತ್ತೆ, ಸ್ವಲ್ಪ ಸೀರಿಯಲ್ಗಿಂತನೂ ಸ್ವಲ್ಪ ಕಮ್ಮಿ ಪ್ರೆಷರ್ ಇರುತ್ತೆ. ಆ್ಯಂಡ್ ಅಲ್ಲಿ ಸ್ವಲ್ಪ ಸ್ಲೋ ಮೂವಿಂಗ್ ಇರುತ್ತೆ ವರ್ಕ್ ವಿಷಯದಲ್ಲಿ. ಅಷ್ಟು ಪಟ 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 ಯಾವುದು ಸರಿ ಆಗಿಲ್ಲ ಅಂತಂದ್ರೂ ಒಂದೊಂದು ಸತಿ ಓಕೆ ಮಾಡಿಬಿಡ್ತಾರೆ ಕೆಲವು ಶಾರ್ಟ್ಗಳನ್ನ ಸೀರಿಯಲಲ್ಲಿ. ಇವಾಗ ಅರ್ಜೆಂಟ್ ಇರುತ್ತೆ, ಅಷ್ಟು ಮುಗಿಸ್ಬೇಕು ಅನ್ನೋ ಇದಿರುತ್ತೆ. ಬಟ್ ಸಿನಿಮಾದಲ್ಲಿ ಪ್ರತಿಯೊಂದಕ್ಕೂ ಡೀಟೇಲ್ ಆಗಿ ವರ್ಕ್ ಮಾಡಿ ಮಾಡ್ತಾರೆ. ಸೊ ಆ್ಯಂಡ್ ಬಿಗ್ ಸ್ಕ್ರೀನ್ ಮೇಲೆ ನಮ್ಮನ್ನು ನಾವು ನೋಡ್ಕೊಳ್ಳೋದು ಬೇರೆಯೇ ಅದೊಂದು ಫೀಲಿಂಗ್ ಸರ್. ಇವಾಗ ಒಂದು ಟಿವಿಲಿ ಕುತ್ಕೊಂಡು ಸೀರಿಯಲ್ ನೋಡೋ ಫೀಲಿಂಗ್ ಬೇರೆ, ಥಿಯೇಟ್ರಲ್ಲಿ ಕುತ್ಕೊಂಡು ಸಿನಿಮಾ ನೋಡೋ ಫೀಲಿಂಗ್ ಬೇರೆ. ಆ ಚಪ್ಪಾಳೆ, ಆ ಜನರು ನಗೋದು, ಎಂಜಾಯ್ ಮಾಡೋದು, ಶಿಳ್ಳೆ ಹೊಡೆಯೋದು, ಚಪ್ಪಾಳೆ ತಟ್ಟೋದು, ಇದೆಲ್ಲ ಫೀಲಿಂಗೇ ಬೇರೆ ಸರ್.
ಹೌದು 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 ಹೌದು.
ಸೊ ತುಂಬ ಡಿಫ್ರೆನ್ಸ್ ಇದೆ.
ಮೇಡಮ್, ನಿಮಗೆ ಡೈರೆಕ್ಟರ್ ಸರ್ ಕತೆ ಹೇಳಿದಾದ್ಮೇಲೆ ಸಿನಿಮಾ ಶೂಟ್ಗೂ ಮುಂಚೆ ನೀವು ಪಾತ್ರಕ್ಕೆ ಯಾವ ಥರ ಪ್ರಿಪೇರ್ ಆದ್ರಿ ಮೇಡಮ್ ಅದು?
ಒಂದು ಸಂತೋಷ್ ಸರ್ ನನಗೆ ಕತೆ ಹೇಳಿ ಎಕ್ಸ್ಪ್ಲೇನ್ ಮಾಡಿದ್ರು. ಬಟ್ ನನಗೆ ಜಾಸ್ತಿ ಇಲಾಬ್ರೇಷನ್ ಕೊಟ್ಟಿದ್ದು ಪಾವನ ಅವರು, ಸಿನ್ಸ್ ಅವರೇ ರೈಟರ್ ಆಗಿರೋದ್ರಿಂದ. ನನಗೆ ತುಂಬ ಖುಷಿಯಾಗಿದೆ ಏನಂದರೆ, ಒಂದು ದಕ್ಷಿಣ ಕನ್ನಡ ಬೇಸ್ಡ್ ಇದೆ, ಕಂಪ್ಲೀಟ್ ಸಿನಿಮಾ ಮಂಗಳೂರು ಕನ್ನಡದಲ್ಲಿ ಹೋಗುತ್ತೆ, ಅದೇ ಡೈಲೆಕ್ಟಲ್ಲಿ ಮಾತಾಡಿದ್ದೀವಿ ನಾವು. ಸೊ ನನಗೆ ಪ್ರಿಪರೇಷನ್ ಅಂತ ಬೇಕಾಗಿದ್ದಿದ್ದು I think only ಭಾಷೆ ವಿಚಾರವಾಗಿ. ಯಾಕಂದರೆ ನಾನು ಮಂಗಳೂರಿನವಳೆ, ನಾನು ದಕ್ಷಿಣ ಕನ್ನಡದವಳೆ. ಆದರೆ ಈ ಅಷ್ಟು ಸರಾಗವಾಗಿ ಭಾಷೆ ಮಾತಾಡೋದಕ್ಕೆ ನಂಗೆ ಇವಾಗ ನಿಮ್ಮ ಜೊತೆ ನಾನು ಹೆಂಗೆ ಬೆಂಗಳೂರು ಕನ್ನಡದಲ್ಲಿ ಮಾತಾಡ್ತಿದ್ದೀನಿ ಇದೇ ರೀತಿ ನಾನು ಮಾತಿದ್ದಿದ್ದು.
ಹೌದು.
ಬಟ್ I think ಊರಿಗೆ ಹೋದ ತಕ್ಷಣ, ಊರಿನ ಜನರ ಜೊತೆ ಮಾತಾಡಿದ ತಕ್ಷಣ ನಂಗೆ ಹಾಗೆ ಕನ್ನಡ ಬಂದ್ಬಿಡ್ತು.
ಓಕೆ.
ಅಂದರೆ ನನಗೆ ಇವಾಗ ಯಾರಾದರೂ ಎದುರುಗಡೆ ಇರೋರು ಮಂಗಳೂರು ಕನ್ನಡದಲ್ಲಿ ಮಾತಾಡಿದ್ರೆ ಹಂಗೆ ರಿಪ್ಲೈ ಮಾಡ್ತೀನಿ ನಾನು, ಇಲ್ಲ ಅಂದರೆ ನಾರ್ಮಲ್ ಬೆಂಗಳೂರು ಕನ್ನಡದಲ್ಲೇ ಮಾತಾಡ್ತೀನಿ.
ಓಕೆ.
ಸೊ ಅಲ್ಲಿ ನಂಗೆ ಅದು ಸರಾಗವಾಗಿ ಬರೋದಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತು, ಪ್ರಾಕ್ಟೀಸ್ ತೊಗೊಳ್ತು. ಬಟ್ I think ಅದು ಹೋಗ್ತಾ ಹೋಗ್ತಾ ಅದು ಈಸಿಯಾಗಿ ಬಂತು. ಯಾಕಂದರೆ ಅಲ್ಲಿ ಸುತ್ತಮುತ್ತ ನಾವು ಶೂಟಿಂಗ್ ಮಾಡಿದ್ದು ದಕ್ಷಿಣ ಕನ್ನಡದಲ್ಲೇ, ಆ್ಯಂಡ್ ಅಲ್ಲಿ ಇದ್ದವರೆಲ್ಲ ಮಂಗಳೂರು ಕನ್ನಡ ಮಾತಾಡೋರೆ. ಸೊ ಅದು ನನಗೆ ಈಸಿ ಆಯಿತು. ಅದು ಬಿಟ್ಟರೆ I think Saanvi, Geetha ಇಬ್ಬರು ತುಂಬ ಸಿಮಿಲರ್ ಇರೋದ್ರಿಂದ ನನಗೆ ಬೇರೆ ದೊಡ್ಡ ಮಟ್ಟದಲ್ಲಿ ಏನೋ ಪ್ರಿಪ್ರೇಷನ್ ಮಾಡಬೇಕು ಅನ್ನೋ ಥರ ಅಗತ್ಯ ಬೀಳಲಿಲ್ಲ. And I could easily become Saanvi. ಇವಾಗ ನಾನು ಊರಿಗೆ ಹೋದ ತಕ್ಷಣ ಆ ವಾತಾವರಣಕ್ಕೆ ಹೋದರೆ ನಾನು ಬೈ ಡಿಫಾಲ್ಟ್ ಇವಾಗ ಸಾನ್ವಿ ಥರ ಫೀಲ್ ಬಂದ್ಬಿಡುತ್ತೆ ನನಗೆ.
ಅಂತ ಆ ಫೀಲಿಂಗ್ ಹೆಂಗಿತ್ತು ಮೇಡಮ್?
ಹೌದು.
ಅಂದರೆ ಸಿನಿಮಾ ರಿಲೀಸ್ಗೂ ಮುಂಚೆ ಪ್ರಮೋಷನ್ ಎಲ್ಲ ಮಾಡೋದು, ಎಲ್ಲ ವಿಸಿಟ್ ಎಲ್ಲ ನಾರ್ಮಲ್ ಜನರನ್ನು ಮೀಟ್ ಮಾಡೋದು.
ಓ, ತುಂಬ ತುಂಬ ಖುಷಿ ಆಯಿತು. ಹೌದು, ನಾರ್ಮಲ್ ಜನರನ್ನ ಮೀಟ್ ಮಾಡಿದ್ವಿ, ಅವ್ರ ಜೊತೆ ಮೀಟ್ ಆ್ಯಂಡ್ ಗ್ರೀಟ್ ಮಾಡಿದ್ವಿ. ಇನ್ಫ್ಯಾಕ್ಟ್ ಉಡುಪಿಯಲ್ಲಿ ಒಂದು ದೊಡ್ಡ ಸೀರೆ ಶೋರೂಮ್ ಇದೆ, ಅಲ್ಲೂ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಬಂದ್ವಿ.
Okay
ಅಲ್ಲಿ ಎಂಪ್ಲಾಯೀಸೇ 900 ಜನರ ಮೇಲಿದ್ದಾರೆ.
okay
so ಅದೊಂಥರ ಬೇರೆದೇ ಬೇರೆದೇ ಫೀಲಿಂಗ್ ಸರ್. ಜನ ಇನ್ನೂ ಆ ಬ್ರಹ್ಮಗಂಟು ಸೀರಿಯಲ್ನ ನೆನ್ಪಿಟ್ಕೊಂಡಿರೋದಾಗಿರಲಿ, ಇವತ್ತಿಗೂ ಅಷ್ಟು ಪ್ರೀತಿ ಕೊಡೋದಾಗಿರಲಿ, ಇದೆಲ್ಲ ನೋಡಿದಾಗ ಒಂದು ತುಂಬ ಖುಷಿ ಆಗುತ್ತೆ.
okay okay.
ಇನ್ನೊಂದು, ನಾವು ಈ ವಿಚಾರವಾಗಿ ಮಾತಾಡಬೇಕಾದ್ರೆ ಕೆಲವು ಹೆಣ್ಮಕ್ಳು ಅಯ್ಯೋ ಬ್ಲೌಸ್ ಬಗ್ಗೆ ಮಾತಾಡಬೇಕಾ ಅಂತ ಸ್ವಲ್ಪ ಹಿಂಜರಿಯೋದಾಗಿರಲಿ, ಇನ್ನು ಕೆಲವು ಹೆಣ್ಮಕ್ಳು ಓಪನ್ ಆಗಿ ಇಲ್ಲ ನನ್ನ ಗಂಡ ನನಗೆ ಹೆಲ್ಪ್ ಮಾಡ್ತಾರೆ ಹುಕ್ ಹಾಕೋದಕ್ಕೆ ಅನ್ನೋ ಮಟ್ಟಕ್ಕೆ ಮಾತಾಡೋದಕ್ಕಾಗಿರಲಿ, ತುಂಬ ಎಲ್ಲ ಮಿಕ್ಸ್ಡ್ ಥರದ ಜನರನ್ನ, ಹೆಣ್ಮಕ್ಳನ್ನ ಎಸ್ಪೆಷಲಿ ಮೀಟ್ ಮಾಡಿದ್ವಿ.
ಹಾಂ
ಆ್ಯಂಡ್ ಒಂದು ಮಾತ್ರ ಅರ್ಥ ಆಗಿದ್ದೇನು ಅಂತಂದರೆ, ರವಿಕೆ ಅನ್ನೋದು ಎಲ್ಲರಿಗೂ ಇಂಪಾರ್ಟೆಂಟ್ ಆ್ಯಂಡ್ ಎಲ್ಲರಿಗೂ ಅದೊಂದು ಇಮೋಷನ್, ಎಲ್ಲ ಹೆಣ್ಮಕ್ಳಿಗೂ ಅದೊಂದು ಇಮೋಷನ್. ಅಷ್ಟು ಮಾತ್ರ ಅಲ್ಲ, ನಾವು ತುಂಬ ಗಂಡ್ಮಕ್ಳನ್ನು ಮೀಟ್ ಮಾಡಿದ್ದೀವಿ. ಅಲ್ಲಿ ಕೆಲವ್ರು ಹೇಳಿದ್ದು, ರವಿಕೆಗೆ ಒಂದು ಬ್ಲೌಸ್ ಹೊಲಿಯೋದಕ್ಕೆ ಇಷ್ಟೆಲ್ಲ ಇದೆಯಾ ಕೆಲಸ, ಇಷ್ಟೆಲ್ಲ ದುಡ್ಡಾಗುತ್ತಾ ಅದಕ್ಕೆ, ನಂಗೆ ಗೊತ್ತೇ ಇರಲಿಲ್ಲ. ಇವಾಗ ನಮ್ಮಲ್ಲೇ ಒಬ್ರು ಆರ್ಟಿಸ್ಟ್ ಇದ್ದಾರೆ, ನನ್ನ ಚಿಕ್ಕಪ್ಪ ಪಾತ್ರ ಮಾಡಿರೋರು. ಅವ್ರು ಹೇಳ್ತಾರೆ ಅವ್ರ ಮಗಳ ಮದುವೆಗೆ ಅವರು ಬ್ಲೌಸಿಗೆ ಬಜೆಟೇ ಇಟ್ಟಿರ್ಲಿಲ್ವಂತೆ, ಸೀರೆಗಿಂತ ಜಾಸ್ತಿ ಅವ್ರಿಗೆ ಬ್ಲೌಸ್ ಕಾಸ್ಟ್ ಆಗಿತ್ತಂತೆ.
ಓಕೆ ಓಕೆ.
ಸೊ ಈ ಥರ ತುಂಬ ವಿಷಯಗಳು ತಿಳಿಯೋದಕ್ಕೆ ಸಿಕ್ತು. ಇನ್ಫ್ಯಾಕ್ಟ್ ಒಂದು ಅಡ್ವೊಕೇಟ್ನು ಮೀಟ್ ಮಾಡಿದ್ವಿ ನಾವು ಮೀಟ್ ಆ್ಯಂಡ್ ಗ್ರೀಟ್ ಮೂಲಕ ಹುಬ್ಬಳ್ಳಿಯಲ್ಲಿ. ಅವರೇ ನಮ್ಮ ಹತ್ರ ಬಂದು ಹಂಚ್ಕೊಂಡ್ರು ಈ ವಿಷಯವನ್ನು. ಅವ್ರ ಹತ್ರ ಒಬ್ರು ಕ್ಲೈಂಟ್ ಬಂದು ಈ ಥರ ಟೈಲರ್ ಹೊಲ್ದಿದ್ದು ಸರಿಯಾಗಿಲ್ಲ ಅಂತ ಕೇಸ್ ಹಾಕೋದಕ್ಕೆ ಅವ್ರನ್ನ ಅಪ್ರೋಚ್ ಮಾಡಿದರು. ಇವ್ರು ಹೋಗಿ ನಿಂತು ಆ ಕೇಸ್ನ ಫೈಟ್ ಮಾಡಿ ಅವ್ರ ಕ್ಲೈಂಟ್ಗೆ ಕಾಂಪನ್ಸೇಷನು ಪ್ಲಸ್ ಹೊಸ ಬಟ್ಟೆ ಎರಡು ಟೈಲರ್ ಕಡೆಯಿಂದ ಸಿಗೋ ಹಾಗೆ ಮಾಡಿದ್ದಾರೆ ಕ್ಲೈಂಟು, ಸಾರಿ ಅಡ್ವೊಕೇಟು. ಸೊ ಇವ್ರು ಬಂದು ನಮ್ಮ ಹತ್ರ ಇದನ್ನು ಶೇರ್ ಮಾಡ್ಕೊಂಡಾಗ ಓಕೆ, ಆ್ಯಕ್ಚುಲಿ ಪ್ರಸಂಗಗಳಿದ್ದಾವೆ, ravike prasanga, ಸೂಟ್ ಪ್ರಸಂಗ, ಸಲ್ವಾರ್ ಪ್ರಸಂಗ, ಡ್ರೆಸ್ ಪ್ರಸಂಗ ಎಲ್ಲದೂ ಇದ್ದಾವೆ. ಒಟ್ಟಿನಲ್ಲಿ ಹೆಣ್ಮಕ್ಳಿಗೆ ಇವಾಗ ಸ್ಟಿಚ್ ಮಾಡೋದು ಅಂತ ಬಂದಾಗ ಎಲ್ಲೋ ಒಂದು ಕಡೆ ಯಾವಾಗಲೂ ಅಸಮಾಧಾನ ಇರುತ್ತೆ, ಇರಿಟೇಟ್ ಆಗ್ತಾ ಇರುತ್ತೆ. ಏನು ಗೊತ್ತಾ ಸರ್, ಇವಾಗ ಒಂದು ಬ್ಲೌಸ್ ಆಗಿರಲಿ ಬಟ್ಟೆ ಆಗಿರಲಿ ಅದು ಕಂಫರ್ಟಬಲ್ ಇಲ್ಲ, ಎಲ್ಲೋ ಒಂದು ಕಡೆ ಚೂರು ಫಿಟ್ಟಿಂಗ್ ಇಶ್ಯೂ ಇದ್ರೂ ಅದು ಇಡೀ ದಿನ ಅವ್ರಿಗೆ ಡಿಸ್ಟರ್ಬ್ ಮಾಡುತ್ತೆ.
ಹೌದು ಹೌದು ಹೌದು.
ಅವ್ರು ಹೇಳ್ಕೊಳ್ಳಲ್ಲ ಅದನ್ನು ಬಾಯಿ ಬಿಟ್ಟು, ಅಯ್ಯೋ ನಂಗೆ ಇದು ಸರಿ ಆಗ್ತಿಲ್ಲ ಅಂತ ಹೇಳ್ಕೊಳ್ಳಲ್ಲ. ಆದರೂ ಅವ್ರು ಕೆಲಸ ಮಾಡ್ತಿರ್ಬೇಕಾದ್ರೆ ಆಗಲಿ ಏನೇ ಮಾಡ್ತಿದ್ರು ಅದು ತುಂಬ ಇರಿಟೇಟ್ ಆಗ್ತಾ ಇರುತ್ತೆ. ಹಿಂಗೆ ಸರಿ ಮಾಡ್ಕೊಳ್ಳೋದು ಹಿಂಗೆ ಸರಿ ಮಾಡ್ಕೊಳ್ಳೋದು ಮಾಡ್ತಾನೆ ಇರ್ತಾರೆ. ಸೊ ಅದೇ ಥರ ಅವರ ಜೀವನದಲ್ಲೂ ತುಂಬ ವಿಷಯಗಳು ಅವ್ರನ್ನ ಕಾಡ್ತಾ ಇದ್ರೂ ಅವ್ರು ಹೇಳ್ಕೊಂಡಿರೋದಿಲ್ಲ ಯಾರ ಹತ್ರನೂ, ಬಟ್ ಅವ್ರಿಗದು ತೊಂದರೆ ಕೊಡ್ತಾ ಇರುತ್ತೆ ಗ್ಯಾರಂಟಿ. ಸೊ ಈ ಎಲ್ಲ ವಿಚಾರಗಳನ್ನು ತುಂಬ ಬ್ಯೂಟಿಫುಲ್ಲಾಗಿ ಸಿನಿಮಾದಲ್ಲಿ ಕವರ್ ಮಾಡಿದ್ದಾರೆ. ಆ್ಯಂಡ್ ಈ ವಿಷಯಗಳು ಇನ್ನಷ್ಟು ಜನರಿಗೆ ತಲುಪಬೇಕು ಅನ್ನೋದು ನಮ್ಮ ಒಂದು ಅಜೆಂಡಾ. ಸೊ ಆ ನಿಟ್ಟಿನಲ್ಲಿ ನಾವು ತುಂಬ ಬೇರೆ ಬೇರೆ ಊರುಗಳಿಗೆ ಹೋಗಿ ಜನರನ್ನ, ಹೆಣ್ಮಕ್ಳನ್ನ ಎಲ್ಲರನ್ನೂ ಮೀಟ್ ಮಾಡಿ ಸಿನಿಮಾ ಬಗ್ಗೆ ಹೇಳಿದ್ದೀವಿ. ಆ್ಯಂಡ್ ಎಲ್ರಿಗೂ ಒಂದು ಎಕ್ಸೈಟ್ಮೆಂಟ್ ಇದೆ ಸಿನಿಮಾ ನೋಡಬೇಕು ಅಂತ. ಸೊ ಖುಷಿ ಆಗ್ತಾ ಇದೆ. 16th release ತನಕ ಬಂದು ನಿಂತಿದೆ. ಇವಾಗ ನಾನು ಒನ್ ಲೈನ್ ಕೇಳಿದ ಕತೆ ಅವತ್ತಿನ ದಿನದಿಂದ ಹಿಡಿದು ಇವತ್ತಿನವರೆಗೂ there is this excitement. So fingers crossed.
Shooting ಸ್ಪಾಟಲ್ಲಿ ನಿಮಗೆ ಶೂಟಿಂಗ್ ಮಾಡುವಾಗ ಎಕ್ಸ್ಪೀರಿಯನ್ಸಲ್ಲಿ ಎಕ್ಸೈಟ್ ಅನಿಸಿದ್ದು, ತುಂಬ ಖುಷಿಯಾಗಿದ್ದು ಒಂದು ಶಾಟ್ ಯಾವ್ದಾದ್ರು ನೆನಪಿದೆನಾ?
ತುಂಬ ಸೀನ್ಸ್ ಇದೆ ಆ ಥರ ನಾನು ಎಂಜಾಯ್ ಮಾಡ್ಕೊಂಡು ಮಾಡಿದ್ದು, exciting ಅನಿಸಿದ್ದು.
Okay okay okay
ಒಂದು ಶಾಟ್ ಹೇಳಬೇಕು ಅಂತಂದರೆ, ಒಂದು ಬಾವಿ ಹತ್ರ ಇರೋ ಒಂದು ಸೀನ್ ಆಗುತ್ತೆ. ಎಲ್ಲರೂ ಬಾವಿಗೆ ಬೀಳೋದಕ್ಕೆ ಹೋಗ್ತಿರ್ತಾರೆ, ನಾನು ಬಾವಿಗೆ ಬೀಳ್ತೀನಿ, ನಾನು ಬಾವಿಗೆ ಬೀಳ್ತೀನಿ, ನಾನು ಬಾವಿಗೆ ಬೀಳ್ತೀನಿ ಅಂತ.
okay
so ಇವಾಗ ಸಾನ್ವಿ ಬಂದ್ಬಿಟ್ಟು, ಇಲ್ಲ ನೀವು ಯಾರು ಬೀಳೋದು ಬೇಡ, ನಾನು ಬಾವಿಗೆ ಬೀಳ್ತೀನಿ ಅಂತ ಅವಳು ಹೋಗ್ತಾಳೆ. ಸೊ ಅದೊಂದು ತುಂಬ ನಕ್ಕಿದ್ದೆ ಆ ಸೀನ್ ಮಾಡಬೇಕಾದ್ರೆ. ಇನ್ನೊಂದು police station scene. Police station ಸೀನಲ್ಲೂ ಅಷ್ಟೇ, Raghu sir, oh my god, what an actor. ಅವ್ರು ಸುಮ್ಮನೆ ಎಕ್ಸ್ಪ್ರೆಷನ್ ಕೊಟ್ರೇ ನಗು ಬಂದ್ಬಿಡುತ್ತೆ, ಅಷ್ಟು ಅವರು ಒಳ್ಳೆ ಆ್ಯಕ್ಟರು, ಅಷ್ಟು ಹಿಡ್ತಾ ಇದೆ ಅವ್ರ ಎಕ್ಸ್ಪ್ರೆಷನ್ಸ್ ಮೇಲೆ ಅವ್ರಿಗೆ.
okay ಹೌದು ಹೌದು.
ಸೊ ಅವ್ರದ್ದು ನಂದು ಮಾತುಕತೆ ಆಗಿರಲಿ ಅಥವಾ ನಂದು ಟೈಲರ್ದು ಮಾತುಕತೆ ಆಗಿರಲಿ, ಅಲ್ಲೆಲ್ಲ ನಾನು ತುಂಬ ಎಂಜಾಯ್ ಮಾಡ್ಕೊಂಡು ಮಾಡಿದ್ದೀನಿ. ಸೊ ಎಲ್ಲದೂ ನಂಗೆ ಎಕ್ಸೈಟಿಂಗ್ ಅನ್ಸುತ್ತೆ. ಇನ್ಫ್ಯಾಕ್ಟ್ ಅದನ್ನು ಸ್ಕ್ರೀನ್ ಮೇಲೆ ನೋಡಿದಾಗ ಇನ್ನೂ ಮಜಾ ಕೊಡುತ್ತೆ.
ಓಕೆ ಓಕೆ ಮೇಡಮ್, ಅದೇ ಈಗ ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಈಗ first day first show ನೀವು ಎಲ್ಲಿ ಹೋಗಿ ನೋಡ್ಬೇಕನ್ನೋ ಪ್ಲ್ಯಾನ್ ಎಲ್ಲ ಇದೆ?
ಅದು ಆ್ಯಕ್ಚುಲಿ ಇನ್ನೂ ಪ್ಲ್ಯಾನ್ ಮಾಡ್ತಾ ಇದ್ದಾರೆ.
ಓಕೆ okay
I think ನಾಳೆ ಮೇನ್ ಥಿಯೇಟರ್ ಯಾವುದು ಅಂತ ಗೊತ್ತಾಗತ್ತೆ, ಅದನ್ನು ನಾವು ಅನೌನ್ಸ್ ಮಾಡ್ತೀವಿ ಸದ್ಯದಲ್ಲೇ.
ಓಕೆ
ಬಟ್ ಎಸ್, ಎಕ್ಸೈಟ್ಮೆಂಟ್ ಒಂದು ಸಿಕ್ಕಾಪಟ್ಟೆ ಇದೆ. First day first show ಅದು ನನಗೂ ಫಸ್ಟ್ ಟೈಮ್ ಫೀಲಿಂಗ್ ಇದು.
okay
ಯಾಕಂದರೆ ನಾನು ಮುಂಚೆ ಇದಕ್ಕೆ ಹಿಂದೆ ಮಂಕುಬಾಯ್ ಫಾಕ್ಸಿರಾಣಿ ಮಾಡಿದ್ದೀನಿ, ಬಟ್ ಅದರಲ್ಲಿ ನನ್ನ ಪಾತ್ರ ಸ್ವಲ್ಪ ಚಿಕ್ಕದಾಗಿತ್ತು. ಆ್ಯಂಡ್ ಅಲ್ಲಿ ಲೀಡ್ ಅಂತ ಇದ್ರೂ ಅಲ್ಲಿ ಕಥೆ ಬೇರೆಯೇ ಇತ್ತು, ಒಂದು ನಾಯಕನಿಗೆ ಪ್ರಾಮುಖ್ಯತೆ ಇರೋವಂಥ ಸಿನಿಮಾ ಆಗಿತ್ತು. ಆ್ಯಂಡ್ ಜರ್ನಿ ಇರಲಿಲ್ಲ ಅಷ್ಟು, ಹಾರ್ಡ್ಲಿ 10 ನಿಮಿಷ ಕಾಣಿಸ್ಕೊಂಡಿದ್ದು. ಬಟ್ ಈ ಸಿನಿಮಾದಲ್ಲಿ ಸಾನ್ವಿ ಹೆಗಲ ಮೇಲೆ ಇಡೀ ಸಿನಿಮಾ ನಿಂತಿದೆ ಆ್ಯಂಡ್ ಅದೊಂದು ಜರ್ನಿ ಇದೆ. ಸೊ ನನಗೂ ಇದೊಂದು ಫಸ್ಟ್ ಟೈಮ್ ಫೀಲಿಂಗ್, ಈ first day first show, ಈ ಪ್ರಮೋಷನ್ಸ್ ಅಥವಾ ಇನ್ಫ್ಯಾಕ್ಟ್ ಆ ಡಾನ್ಸ್ ಸಾಂಗ್ ನಾವು ಶೂಟ್ ಮಾಡಿದ್ದು ಎಲ್ಲದೂ ನನಗೂ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು. ನನಗೂ ಮೈ ಜುಮ್ ಅಂತಿದೆ, ಹೊಟ್ಟೆ ಒಳಗಡೆ ಗುಡುಗುಡು ಅಂತಿದೆ, ತಲೆ ಎಲ್ಲ ಒಂಥರ ಗುಮ್ ಅಂತಿದೆ. ಸೊ ನಂಗೆ ತುಂಬ ಎಕ್ಸೈಟ್ಮೆಂಟ್ ಇದೆ.
ಮೇಡಮ್, ಈ ಪ್ರೊಡಕ್ಷನ್ ಹೌಸ್ ಬಗ್ಗೆ ಹೇಳಿ.
ಲಕ್ಕಿಲಿ ಎಲ್ಲ yes sir, director producer ಒಬ್ಬರೇ ಆಗಿರೋದ್ರಿಂದ ಪಾಪ ಅವ್ರಿಗೆ ತುಂಬ ಕಷ್ಟ ಆಗ್ತಾಯಿತ್ತು.
ಯಾಕಂದ್ರೆ ಡೈರೆಕ್ಟ್ರು ಪ್ರೊಡ್ಯೂಸರ್ ಒಬ್ಬರೇ ಆಗಿರೋದ್ರಿಂದ. ಹೌದು ಹೌದು
ಯಾಕಂದರೆ ಎಲ್ಲದನ್ನು ಒಟ್ಟಿಗೆ ಹ್ಯಾಂಡಲ್ ಮಾಡಬೇಕು ಅವರು. It's not easy.
ಹೌದು ಹೌದು
ಇವಾಗ ಒಬ್ಬರು ಡೈರೆಕ್ಟ್ರು ಸುಮ್ಮನೆ ಬಂದ್ಬಿಟ್ಟು ಆ್ಯಕ್ಷನ್ ಕಟ್ ಹೇಳ್ಬಿಟ್ಟು ಅವ್ರ ಕೆಲಸ ಮುಗಿಸ್ಕೊಂಡು ಹೋಗ್ತಾರೆ, ಒಬ್ರು ಆರ್ಟಿಸ್ಟು ಬಂದು ಅವ್ರ ಆ್ಯಕ್ಟಿಂಗ್ ಮುಗಿಸ್ಕೊಂಡು ಹೋಗ್ತಾರೆ, ಬೇರೆ ಕೆಲಸದವ್ರು ಎಲ್ಲರೂ ಅವ್ರು ಇದು ಮುಗಿಸ್ಕೊಂಡು ಹೋಗ್ತಾರೆ. ಬಟ್ ಡೈರೆಕ್ಟರ್ ಪ್ರೊಡ್ಯೂಸರ್ ಒಂದೇ ಇರಬೇಕಾದ್ರೆ ಅವರೇ ಎಲ್ರಿಗಿಂತ ಫಸ್ಟು ಸೆಟ್ಟಿಗೆ ಬರಬೇಕು, ಎಲ್ಲರಿಗೂ ಕೋಆರ್ಡಿನೇಟ್ ಮಾಡಿ ಕರೆಸ್ಬೇಕು.
ಹೌದು ಹೌದು.
ಹಂಗೆ ನೋಡೋದಕ್ಕೆ ಹೋದರೆ ಇವರು ಒಂದು ಪ್ರಾಪರ್ ಮ್ಯಾನೇಜರು ಇರಲಿಲ್ಲ, ಸರೇ ನಿಂತ್ಕೊಂಡು ಪ್ರತಿಯೊಂದನ್ನು ಮಾಡ್ತಿದ್ರು ಅಲ್ಲಿ. ಆ್ಯಂಡ್ ಅಮೇಝಿಂಗಾಗಿ ಮಾಡಿದ್ದಾರೆ ಎಲ್ಲ ಕೆಲಸನೂ. ಆ್ಯಂಡ್ ದೃಷ್ಟಿ ಮೀಡಿಯಾ ಪ್ರೊಡಕ್ಷನ್ಸ್ ಪ್ರೊಡ್ಯೂಸ್ ಮಾಡಿರೋದಿದು. ನಮ್ಮ ಸರ್ ಸಂತೋಷ್ ಕೊಡಂಕೇರಿ ಅವ್ರ ಜೊತೆಗೆ ಅವರೊಂದಿಷ್ಟು ಸ್ನೇಹಿತರಾಗಿರಲಿ, ಎಲ್ಲರೂ ಜೊತೆಗೆ ಫಂಡ್ ಮಾಡಿ ಮಾಡಿರುವಂಥ ಸಿನಿಮಾ ಇದು ದೃಷ್ಟಿ ಮೀಡಿಯಾ ಪ್ರೊಡಕ್ಷನ್ಸ್ ಕೆಳಗೆ. ಆ್ಯಂಡ್ ತುಂಬ ಖುಷಿ ಇದೆ ನಾನು ಈ ಥರ ಒಂದು ಪ್ರಾಜೆಕ್ಟಲ್ಲಿ ವರ್ಕ್ ಮಾಡಿರೋದಾಗಿರಲಿ ಅಥವಾ ಅವ್ರ ಜೊತೆ ವರ್ಕ್ ಎಕ್ಸ್ಪೀರಿಯನ್ಸ್ ಆಗಿರಲಿ. ನನ್ನನ್ನು ಬರೀ ಒಂದು ಆರ್ಟಿಸ್ಟ್ ಥರ ಟ್ರೀಟ್ ಮಾಡಿಲ್ಲ. ಇವಾಗ ನಾನು ಅವ್ರ ಕುಟುಂಬದಲ್ಲಿ ಒಬ್ಬಳಾಗಿದ್ದೀನಿ. ಯಾವಾಗಲೂ ಗಂಡ ಹೆಂಡತಿ ಮಧ್ಯದಲ್ಲಿ ನಾನು ಕೂತ್ಕೊಂಡು ಇವಾಗ ನಾನು ಅವ್ರ ಕುಟುಂಬ ಸೇರ್ಕೊಂಡ್ಬಿಟ್ಟಿದ್ದೀನಿ ಅನ್ನೋ ಫೀಲಿಂಗ್ ಬರುತ್ತೆ. ಆ್ಯಂಡ್ ಸಂತೋಷ್ ಸರ್ ಇಬ್ಬರು ಮಕ್ಕಳಂದರೆ ನಂಗೆ ತುಂಬ ಇಷ್ಟ, ಇನ್ನು ತುಂಬ ಮಿಸ್ ಮಾಡ್ಕೋತೀನಿ ನಾನು. ಶೂಟಿಂಗಲ್ಲಿ ಇದ್ದಾಗೆಲ್ಲ ಯಾವಾಗಲೂ ಕೆವಿನ್ ಅಂದರೆ ಸಂತೋಷ್ ಸರ್ ಮಗ ಚಿಕ್ಕವನು, ಯಾವಾಗಲೂ ಸೆಟ್ಟಲ್ಲಿ ಇರ್ತಿದ್ದ ಅವನು. ಸೊ ಅದೆಲ್ಲ ಒಂಥರ ಒಳ್ಳೆ ಮೆಮರೀಸ್, ತುಂಬ ಚೆನ್ನಾಗಿತ್ತು ಜೊತೆಗೆ ವರ್ಕ್ ಮಾಡಿದ. ಆ್ಯಸ್ ಅ ಟೀಮ್, ಟೀಮ್ ಅಂತ ಹೇಳಲ್ಲ, ನಾನು ಫ್ಯಾಮಿಲಿ ಅಂತಲೇ ಹೇಳ್ತೀನಿ. ಸೊ ಅವಾಗ ನಿಮಗೆ ಗೊತ್ತಾಗುತ್ತೆ ನಾನು ಫ್ಯಾಮಿಲಿ ಅಂತ ಹೇಳ್ತಿದ್ರೆ ಯಾಕೆ ಅಷ್ಟು ಇಷ್ಟ ಆಗಿರ್ಬೋದು ಅಂತ.
ಹೌದು ಹೌದು.
So S.
Weight loss ಬಗ್ಗೆ ವಿಡಿಯೋಸ್ ಎಲ್ಲ ಮಾಡ್ತಾ ಇದ್ರಿ, ಅದು ಈಗ ಯಾವ ಯಾವ ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ಆಲ್ಮೋಸ್ಟ್ ಇವಾಗ ಒಂದು 6 to 8 months ಆಗಿದೆ ಸ್ಟಾಪ್ ಮಾಡಿ. ನನ್ನದೇ ರೀಸನ್ಸ್ ಇದೆ ಅದಕ್ಕೆ. ಒಂದು ನನ್ನ ನೀ ಇಶ್ಯೂಸ್ ಆಗಿರಲಿ, ಜೊತೆಗೆ ನಮ್ಮಮ್ಮ ಹುಷಾರಿಲ್ಲದೆ ಆಗಿತ್ತು ಆ್ಯಂಡ್ ನಾನು ಅಲ್ಲಿ ಇರಬೇಕಾಗಿತ್ತು ಮೇಜರಾಗೆ ಇದಕ್ಕಿಂತ. ಸೊ ಸ್ಟಾಪ್ ಆಗಿದೆ, ಬಟ್ ಸ್ಟಾರ್ಟ್ ಮಾಡಬಾರ್ದು ಅಂತೇನಿಲ್ಲ. ಮತ್ತೆ ಇವಾಗ ಎಲ್ಲರೂ ಕೇಳ್ತಿರೋದು ಒಂದೇ, ಮತ್ತೆ ಯಾಕೆ ಏನಾಗ್ತಿದ್ದೀರಾ, ಹಂಗೆ ಹಿಂಗೆ ನೆಗೆಟಿವ್ ಕಮೆಂಟ್ಸ್ ಮಾಡ್ತಿದ್ದಾರೆ, ಯಾಕೆ ನಿಮ್ಮನೇಲಿ ಬಂದ್ಬಿಟ್ಟು ತಿಂದು ನನಗೆ ಏನಾಗ್ತಿದ್ದೀನ, ಇಲ್ಲ ತಾನೇ?
ಓಕೆ.
ಅಥವಾ ಮತ್ತೆ ನನಗೆ ಏನಾಗ್ಬಿಟ್ರೆ ಸೊಸೈಟಿಲಿ ನನ್ನನ್ನು ಒಪ್ಕೊಳ್ಳಲ್ವಾ, ಇಲ್ಲ ತಾನೇ? ಅದಕ್ಕೆ ಅದರದ್ದೇ ಅದು ರೀಸನ್ಸ್ ಇದೆ. ಇವಾಗ ಒಂದು ಫಿಟ್ನೆಸ್ ಜರ್ನಿ ಅಂತ ಬಂದ ತಕ್ಷಣ ಯಾವಾಗಲೂ ಹಿಂಗೆ ಹೋಗಬೇಕು ಅಂತಿಲ್ಲ, ಒಂದೊಂದ್ಸತಿ ಹಿಂಗಿರುತ್ತೆ, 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 ಹಿಂಗಿರುತ್ತೆ. ಸೊ ಯಾ, ನಂದು I think ನಾನಿವಾಗ ಸ್ವಲ್ಪ ಈ ಫೇಸಲ್ಲಿ ಇದ್ದೀನಿ, ಮತ್ತೆ ಇಲ್ಲಿಗೆ ಹೋಗಬೇಕು, ಹೋಗೋ ಥರ ನಾನು ಮಾಡ್ಕೋಬೇಕು. ಈ ನೆಗೆಟಿವ್ ಏನು ಮಾತಾಡ್ತಿದ್ದಾರೆ ಜನ ಅಥವಾ ಮತ್ತೆ ಕಾಮೆಂಟ್ ಮಾಡೋಕ್ಕೆ ಶುರು ಮಾಡಿದ್ದಾರೆ, ಅದನ್ನೆಲ್ಲ ಪಕ್ಕಕ್ಕಿಟ್ಟು I think I will concentrate more on the positive part. ನಾನು ಮತ್ತೆ ರೀಸ್ಟಾರ್ಟ್ ಮಾಡ್ತೀನಿ, ನಾನು ಮತ್ತೆ ಮಾಡ್ತೀನಿ. ಬಟ್ ಓ ಗಾಡ್, ಈ ಮಾತಾಡೋರಂತೂ ಇದ್ದಾರಲ್ಲ, ಅವರು ಹೆಂಗಿದ್ರು ಮಾತಾಡ್ತಾರೆ.
ಹಾಂ, ಹೌದು.
ಇವಾಗ ನಾನು ಸಣ್ಣ ಆಗ್ತಿದ್ದಾಗ ನೀವು ಮುಂಚೆನೇ ಚೆನ್ನಾಗಿದ್ರಿ ಅಂತಾರೆ. ಇವಾಗ ನಾನು ಮತ್ತೆ ಸ್ವಲ್ಪ ಏನಾಗಿದ್ದೀನಿ ಅಂದ ತಕ್ಷಣ ಓ ಮತ್ತೆ ಏನಾಗ್ತಿದ್ದೀರಾ ಅಂತಾರೆ.
ಹೌದು.
ಕಪ್ಪಗಿದ್ರು ಹೇಳ್ತಾರೆ, ದಪ್ಪಗಿದ್ರು ಹೇಳ್ತಾರೆ, ಬೆಳ್ಳಗಿದ್ರು ಹೇಳ್ತಾರೆ, ಏನು ಮಾಡಿದ್ರು ಹೇಳ್ತಾರೆ, ಮಾಡಿಲ್ಲ ಅಂದರೂ ಹೇಳ್ತಾರೆ. ಒಟ್ಟಿನಲ್ಲಿ ಅವ್ರು ಹೇಳ್ತಾ ಇರೋದು ಅವ್ರ ಕೆಲಸ. ಸೊ ನಾವು ನಮ್ಮ ಕೆಲಸ ಮಾಡ್ತಾ ಇರಬೇಕು ಅಷ್ಟೇ.
ಓಕೆ ಓಕೆ. ಈಗ ನಿಮ್ಮದು ಜರ್ನಿ ಬಗ್ಗೆ, ನಿಮ್ಮ ಕರಿಯರ್ ಬಗ್ಗೆ ಹೇಳಿ ಮೇಡಮ್. ನೆಕ್ಸ್ಟ್ ಯಾವ್ದಾದ್ರು ಸಿನಿಮಾ ಮಾಡ್ತಿದ್ದೀರಾ ಸರಿ?
ಸೊ ಒಂದು ಸಿನಿಮಾ ಇವಾಗ ಡಿಸ್ಕಷನಲ್ಲಿದೆ, ಇದೇ ರೀತಿಯಾದ ಒಂದು ಒಳ್ಳೆ ಪಾತ್ರ ಇರುವಂಥ ಒಂದು ಸಿನಿಮಾ. ಸೊ ಡಿಸ್ಕಷನಲ್ಲಿದೆ, ಅದು ಓಕೆ ಆದ ತಕ್ಷಣ ಅನೌನ್ಸ್ ಮಾಡ್ತೀನಿ. ಜೊತೆಗೆ ಸೀರಿಯಲ್ಗಳಲ್ಲಿ ನಾನು ಇವಾಗ ನಿಮ್ಗೆ ಹೇಳಿದೆ ಅಲ್ಲ, ಒಂದು 6 to 8 ಮಂತ್ಸಿಂದ ನಂಗೆ ಬೇರೆ ಕಮಿಟ್ಮೆಂಟ್ಸು, ನನ್ನ ತಾಯಿ ನೋಡ್ಕೊಳ್ಳೋದು ಈ ಥರ ಇರೋದ್ರಿಂದ ನಾನು ಸೀರಿಯಲ್ಗಳನ್ನೂ ಒಪ್ಕೊಳ್ಳೋದಕ್ಕಾಗಿಲ್ಲ. ಹಲವಾರು ಸೀರಿಯಲ್ ಬಂದರೂ ನಾನು ಒಪ್ಕೊಳ್ಳೋಕ್ಕಾಗಲಿಲ್ಲ, because ಆ ಥರ ನಾನು ಹೊರಗೆ ಹೋಗಿ ಇದು ಮಾಡೋ ಪರಿಸ್ಥಿತಿಲೇ ಇರಲಿಲ್ಲ. ನಾನು ಫುಲ್ ಟೈಮಲ್ಲಿ ಇರಬೇಕಾಗಿರೋ ಪರಿಸ್ಥಿತಿ ಇತ್ತು. ಸೊ ಇನ್ನು ಮುಂದೆ ಇವಾಗ ಆಲ್ರೆಡಿ ಉದಯ ಟಿವಿಲಿ ರಾಧಿಕಾ ಅನ್ನೋ ಒಂದು ಸೀರಿಯಲಲ್ಲಿ ಒಂದು ಗೆಸ್ಟ್ ಪಾತ್ರ ಮಾಡ್ತಾ ಇದ್ದೀನಿ. ಮುಂದೆ ಯಾವುದಾದ್ರೂ ಒಳ್ಳೆ ಸೀರಿಯಲ್, ಒಳ್ಳೆ ಪಾತ್ರ ಸಿಕ್ಕಿದ್ರೆ ಖಂಡಿತವಾಗ್ಲೂ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ಮಾತುಕತೆಯಲ್ಲಿ ಕೂಡ ಇದೆ. ಸೊ ನೋಡೋಣ ಅದು ಹೇಗಾಗುತ್ತೆ ಅಂತ. Of course end of the day agenda ಇಷ್ಟೇ, ನಮ್ಗೆ ಇಷ್ಟ ಇರೋ ಕೆಲಸ ನಾವು ಮಾಡ್ತಿರ್ಬೇಕು, ಜನರಿಗೆ ಎಂಟರ್ಟೈನ್ ಮಾಡ್ತಾ ಇರಬೇಕು ಅನ್ನೋದು. ಸೊ ಆ ನಿಟ್ಟಿನಲ್ಲಿ ನಾನು ಮುಂದುವರಿತಾನೆ ಇರ್ತೀನಿ.
ಓಕೆ ಮೇಡಮ್, ಕೊನೆಯದಾಗಿ ಆಡಿಯನ್ಸ್ಗೆ ಏನು ಹೇಳ್ತೀರಾ ಮೇಡಮ್? ಶುಕ್ರವಾರ ಸಿನಿಮಾ ರಿಲೀಸ್ ಇದೆ.
ಎಸ್, ಫೆಬ್ರವರಿ 16ನೇ ತಾರೀಕು ಎಲ್ಲ ಹೆಣ್ಣು ಮಕ್ಕಳ, ಭಾರತೀಯ ಸೀರೆ ಉಡುವ ನಾರಿಯರೆಲ್ಲರ ravike prasanga ರಿಲೀಸ್ ಆಗ್ತಾ ಇದೆ. ಇದು ಬರೀ ಒಂದು ravike prasanga ಅಷ್ಟೇ ಅಲ್ಲ, ಇದರಲ್ಲಿ ಸುಮಾರು ತಿಳ್ಕೊಳ್ಬೇಕಾಗಿರುವಂಥ ವಿಚಾರಗಳು, ಇನ್ಫ್ಯಾಕ್ಟ್ ಎಲ್ಲರೂ ಈ ಸೊಸೈಟಿಯಲ್ಲಿರೋ ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾಗಿರುವಂಥ ವಿಚಾರಗಳನ್ನು ಹೇಳುವಂಥ ಸಿನಿಮಾ ravike prasanga ರಿಲೀಸ್ ಆಗ್ತಾ ಇದೆ. ಒಂದು ಹಬ್ಬದ ಊಟ ಅಂತಲೇ ಹೇಳ್ಬೋದು. ಹೇಗೆ ಒಂದು ಬಾಳೆ ಎಲೆಯಲ್ಲಿ ಬೇರೆ ಬೇರೆ ಐಟಮ್ ಸೇರಿ ಒಂದು ಹಬ್ಬದ ಊಟ ಆಗುತ್ತೆ, ಅದೇ ರೀತಿ ಈ ಸಿನಿಮಾದಲ್ಲಿ ನಿಮಗೆ ಒಂದು ಹಬ್ಬದ ಊಟ ಸವಿಯೋದಕ್ಕೆ ಸಿಗುತ್ತೆ. ತುಂಬ ಎಂಜಾಯ್ ಮಾಡ್ತೀರಾ. ಹೆಣ್ಮಕ್ಳೆಲ್ಲರೂ ಗಲಾಟೆ ಮಾಡಿ ನಿಮ್ಮ ಮನೆಯವ್ರನ್ನೆಲ್ಲರನ್ನೂ ಕರ್ಕೊಂಬಂದು ಸಿನಿಮಾ ನೋಡಿಸಿ, ನಿಮ್ಮ ಮನಸ್ಸಲ್ಲಿರೋದು ಏನು ಅಂತ ಅವ್ರಿಗೆ ಗೊತ್ತಾಗುತ್ತೆ. ಮಿಸ್ ಮಾಡದೆ 16ನೇ ತಾರೀಕು ಬಂದು ravike prasanga ಚಿತ್ರವನ್ನು ನೀವೆಲ್ಲರೂ ಸಕುಟುಂಬ ಸಮೇತರಾಗಿ ನೋಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಕನ್ನಡ ಸಿನಿಮಾಗಳನ್ನು ಥಿಯೇಟ್ರಲ್ಲೇ ನೋಡಿ, ಕನ್ನಡ ಸಿನಿಮಾಗಳು ಗೆಲ್ಲೋ ಹಾಗೆ ಮಾಡಿ. ಈ ಸಿನಿಮಾ ಒಂದು ಗೆದ್ದರೆ ತುಂಬ ಕಲಾವಿದರಿಗೆ, ಅದರಲ್ಲಿ ಕೆಲಸ ಮಾಡಿರೋ ತುಂಬ ಜನರಿಗೆ ಒಂದು ಇನ್ನೊಂದು ಧೈರ್ಯ ಸಿಗುತ್ತೆ, ಮುಂದುವರಿಯೋದಕ್ಕೆ ಒಂದು ಹೋಪ್ ಸಿಗುತ್ತೆ. ಸೊ ದಯವಿಟ್ಟು.